ಅದ್ರ ಜೊತೆಗೆ ಇನ್ನೂ ಸಾಕಷ್ಟು ಬೇಡಿಕೆಗಳಿದ್ದಾವೆ. ಈಗ ರೆಗ್ಯುಲರ್ ಮೇಲಿಂದ ಬರ್ತಾರೆ, ಇಲ್ಲಿರುವಂಥ ಆರ್ಒಗಳಿಗೆ ಇವ್ರಿಗೆ KMS ಏನು ಕೊಡ್ತಿಲ್ಲ, ಪ್ರಮೋಷನ್ಸು ಟ್ರೀಟ್ ಮಾಡ್ತಿಲ್ಲ ಅನ್ನೋದು, ಅದು ಎಲ್ಲ ಇನ್ನೂ ಹಲವಾರು ಬೇಡಿಕೆಗಳಿದೆ. ಬೇಸಿಕ್ ಬೇಡಿಕೆಗಳೇನಿದೆ ಅದನ್ನು ಈಡೇರಿಸಬೇಕು ಸರ್ಕಾರ. ನಿನ್ನೆನೂ ಕೂಡ ಯಾರೂ ಬಂದಿಲ್ಲ ಪ್ರತಿನಿಧಿಗಳು. ಅಟ್ಲೀಸ್ಟ್ ಇವತ್ತಾರ ಬಂದು ಅಟ್ಲೀಸ್ಟ್ ಫೋನಲ್ಲಾರ ಇಲ್ಲ ಯಾರನ್ನಾರ ಜಿಲ್ಲೆಯಲ್ಲಿರುವಂಥ ADC ಲೆವೆಲ್ಲಿನ ಆ ಲೆವೆಲ್ ಅವರಾರ ಬಂದು ಅಟ್ಲೀಸ್ಟು ಇವ್ರುಗಳಿಗೆ ಸರ್ಕಾರದ ಪರವಾಗಿ ಒಂದು ಒಪಿನಿಯನ್ನ ಹೇಳೋಗ್ಬೇಕು. ಇವ್ರ ಬೇಡಿಕೆಗಳೇನಿದೆ ಯಾರು ಒಂದು ದಿವಸಕ್ಕೂ ಈಡೇರ್ಸೋಕ್ಕಾಗಲ್ಲ. ಅಟ್ಲೀಸ್ಟ್ ಪರಿಶೀಲಿಸಿ ಅದರಲ್ಲಿ ಅಗತ್ಯ ಇರುವಂಥ ಬೇಸಿಕ್ ನೀಡ್ಸ್ ಇರುವಂಥನ್ನ ಸಾಲ್ವ್ ಮಾಡ್ತೀವಿ ಅಂತೇಳಿ ಸರ್ಕಾರ ಇವತ್ತು ಅವ್ರಿಗೆ ಸ್ಪಂದಿಸಬೇಕು ಅಂತ ನಾನು ಆಗ್ರಹ ಮಾಡ್ತೀನಿ. ಮತ್ತು ತುಮಕೂರಿನಲ್ಲಿ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ ಜನಪ್ರತಿನಿಧಿಯಾಗಿ, ಇವತ್ತು ನಿನ್ನೆನೂ ಕೂಡ ಸ್ಟ್ರೈಕ್ ಮಾಡಿದ್ದೀರಾ, ಇವತ್ತು ಮಧ್ಯಾಹ್ನ ತನಕ ಮಾಡಿ ಆಮೇಲೆ ದಯವಿಟ್ಟು ಇದನ್ನು ಕೈ ಬಿಡಿ. ಯಾಕಂದರೆ ಪೌರ ಕಾರ್ಮಿಕರು ಸ್ಟ್ರೈಕ್ ನೋಡಿದ್ದೀವಿ, ವಾಲ್ಮ್ಯಾನ್ಗಳು ಸ್ಟ್ರೈಕ್ ನೋಡಿದ್ದೀವಿ, ಆದರೆ ಇಲ್ಲಿ A to Z ಎಲ್ಲ ಕೂತಿದ್ದಾರೆ. ಇಲ್ಲಿ ಬಿಲ್ ಕಲೆಕ್ಟ್ರಿಂದ ಹಿಡಿದು ರೆವಿನ್ಯೂ ಇನ್ಸ್ಪೆಕ್ಟ್ರು, ರೆವಿನ್ಯೂ ಆಫೀಸರ್ಗಳು, ಪೌರ ಕಾರ್ಮಿಕ ಎಲ್ಲ ಕೂತಿದ್ದಾರೆ. ಸ್ಟ್ಯಾಂಡ್ ಸ್ಟಿಲ್ ಇವತ್ತು ಪೂರ್ತಿ ನಿನ್ನೆಯಿಂದಲೂ ಕೂಡ. ಅದರಿಂದ ಇದನ್ನು ಮುಂದುವರಿಸ್ಬೇಡಿ, ನಿಮ್ಮ ಪರವಾಗಿ ನಾವು ಕೂಡ ಅಸೆಂಬ್ಲಿಲಿ ಅವ್ರು ಸ್ಪಂದಿಸಲಿಲ್ಲ ಅಂದರೆ ರೈಸ್ ಮಾಡ್ತೀವಿ ಅಂತ ಅವ್ರಿಗೆ ಹೇಳಿದ್ವಿ. ಸರ್ಕಾರ ಎಚ್ಚೆತ್ಕೊಂಡು ಬೇಗ ಇದನ್ನು ಮುಗಿಸ್ಬೇಕು. ಹತ್ತು ಮಹಾನಗರ ಪಾಲಿಕೆಲೂ ಕೂತಿದೆ. ಹತ್ತು ಮಹಾನಗರ ಪಾಲಿಕೆ ತಮ್ಗೆ ಗೊತ್ತಿದೆ, BBMP Bengaluru ಜೊತೆಗೆ ಮಂಗಳೂರು, ತುಮಕೂರು, ಮೈಸೂರು, ಗುಲ್ಬರ್ಗ, ಬಿಜಾಪುರ, ಧಾರವಾಡದಲ್ಲೇ 2-3 ಇದ್ದಾವೆ ಪೂರ್ತಿ. ಈ ರೀತಿ ಮೈಸೂರು, ಈ ರೀತಿ ಹತ್ತು ಮಹಾನಗರ ಪಾಲಿಕೆ ಅವ್ರ ರೀತಿ ಆದರೆ ಸ್ಟ್ಯಾಂಡ್ ಸ್ಟಿಲ್ ಆದರೆ ಸರ್ಕಾರ ಅಟ್ಲೀಸ್ಟ್ ಎಚ್ಚೆತ್ಕೊಂಡು ಸ್ಪಂದಿಸ್ಬೇಕಲ್ಲ. ಈಗ ಆಗೋದು ಬಿಡೋದು ಗೊತ್ತಿಲ್ಲ ಅವ್ರಿಗೆ, ದುಡ್ಡು ಫೈನಾನ್ಷಿಯಲ್ ಪೊಸಿಷನ್ ಏನಿದೆ, ನಾನಿಲ್ಲಿ ರಾಜಕೀಯ ಮಾತಾಡೋಕ್ಕೆ ರೆಡಿ ಇಲ್ಲ. ಅದರಿಂದ ಸರ್ಕಾರದ ರೆಪ್ರೆಸೆಂಟೇಟಿವ್ಸ್ ಅಟ್ಲೀಸ್ಟ್ DCಗಳು, ADCಗಳು, ಇವ್ರುಗಳು ಬಂದು ಅಟ್ಲೀಸ್ಟ್ ಅವ್ರದ್ದು ಏನು ಕೇಳ್ಬಿಟ್ಟು ಸರ್ಕಾರ ಕನ್ವೆ ಮಾಡಿ ಅಟ್ಲೀಸ್ಟ್ ಸಮ್ ಬ್ರೀಫಿಂಗ್ ಆರ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ.
ಸರ್ಕಾರದ ಖಜಾನೆ.